ಹಾಯ್ ಫ್ಯಾಮಿಲಿ, ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ. Once again welcome back to my YouTube channel. ಯಾರೆಲ್ಲ ಇವತ್ತು ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಿದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಸೊ ಇವತ್ತು ನನಗೆ ರಜೆ ಇದ್ದಿದ್ರಿಂದಾಗಿ ನಾನು ಮನೆಯಲ್ಲೇ ನ್ಯಾಚುರಲ್ ಆಗಿ ತುಪ್ಪ ಮಾಡೋಣ ಅಂತ ಥಿಂಕ್ ಮಾಡ್ತಾ ಇದ್ದೀನಿ. ನಿಮಗೆ ತುಪ್ಪ ಮಾಡಲಿಕ್ಕೆ ಗೊತ್ತಿಲ್ಲ ಅಂತಂದ್ರೆ ನನ್ನ ವಿಡಿಯೋನ ನೋಡಿ ಈಸಿಯಾಗಿ ಹೇಗೆ ನಾವು ತುಪ್ಪ ಮಾಡ್ಬೋದು ಅಂತ ಹೇಳ್ಬಿಟ್ಟು ನಾನು ಈ ವಿಡಿಯೋಲಿ ನಿಮಗೆ ತೋರಿಸ್ಕೊಡ್ತೀನಿ. ಆಲ್ಮೋಸ್ಟ್ 1 ಮಂತಿಂದ ನಾನು ಇಷ್ಟು ಕೆನೆನ ಸ್ಟೋರ್ ಮಾಡಿ ಇಟ್ಟಿದ್ದೀನಿ. ಇದು ನಾರ್ಮಲ್ ಆಗಿ ನನ್ನ ಮನೆಯಲ್ಲೇ ಕಾಯಿಸುವಂಥ ಹಾಲು, ಅದರಲ್ಲಿ ಬಂದಿರೋ ಕೆನೆನೆಲ್ಲ ಈ ಥರ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀನಿ. ಇದರಿಂದ ಇವಾಗ ನಾವು ತುಪ್ಪ ಹೇಗೆ ಮಾಡೋದು ಅಂತ ನಾನು ತೋರಿಸ್ಕೊಡ್ತೀನಿ. ನೀವು ಕೂಡ ಟ್ರೈ ಮಾಡಿ ಮನೆಯಲ್ಲಿ. ಇದನ್ನು ಫಸ್ಟ್ ಒಂದು ಪಾತ್ರೆಗೆ ಹಿಂಗೆ ಹಾಕ್ಕೊಳ್ಳಿ. ಸ್ವಲ್ಪ ಟೈಮ್ ಹಿಡಿತದೆ, ಒಂದು 15 ಮಿನಿಟ್ಸ್ 20 ಮಿನಿಟ್ಸ್ ಬೇಕಾಗುತ್ತೆ ಇದು ಮಾಡಬೇಕು ಅಂದರೆ. ಫ್ರೀ ಟೈಮ್ ಮಾಡಿಕೊಂಡು ನಿಮಗೆ ಟೈಮ್ ಇದ್ದಾಗ ಇದನ್ನು ಮಾಡ್ಕೊಳ್ಳಿ. ಅರ್ಜೆಂಟಲ್ಲಿ ಮಾಡ್ಕೊಳ್ತೀನಿ ಅಂದರೆ ಆಗಲ್ಲ. ನೋಡಿ, ಈ ರೀತಿಯಾಗಿ ಕಂಪ್ಲೀಟಾಗಿ ಹಾಕ್ಕೊಳ್ಬೇಕು. ಆನಂತರ ಇದಕ್ಕೆ ಸ್ವಲ್ಪ ಉಗುರು ಬಿಸಿ, ತುಂಬ ಬಿಸಿ ಹಾಕಬಾರ್ದು, ಅದು ಕರಗೋಗ್ಬಿಡುತ್ತೆ ಒಂದೇ ಸಲಕ್ಕೆ. ಸ್ವಲ್ಪ ಉಗುರು ಬಿಸಿ ನೀರನ್ನು ಹಾಕಬೇಕಾಗತ್ತೆ. ಇದು ಕಂಪ್ಲೀಟಾಗಿ ಮುಳುಗುವಷ್ಟು ಹೀಗೆ ಉಗುರು ಬಿಸಿ ನೀರನ್ನು ಹಾಕ್ಕೊಳ್ಬೇಕು. ಆನಂತರ ಒಂದು ಈ ರೀತಿಯ ಒಂದು ಇದರ ಸಹಾಯದಿಂದಾಗಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಬನ್ನಿ. ನಾನಿದು ಶುದ್ಧ ಹಾಲಿನ, ಅಂದರೆ ಹಸುವಿನ ಹಾಲನ್ನು ಸ್ಟೋರ್ ಮಾಡಿ ನಾನು ಇದಕ್ಕೇನೆ ತಗೊಂಡಿರೋದು, ಪ್ಯಾಕೆಟ್ ಹಾಲಲ್ಲ. ಹಾಗಾಗಿ ಇದು ಶುದ್ಧ ಹಸುವಿನ ತುಪ್ಪನೇ ಆಗುತ್ತೆ. ಜಸ್ಟ್ ಈ ರೀತಿ ಕಲಿಸ್ತಾ ಬರಬೇಕು. ಒಂದು ತುಂಬ ಬಿಸಿ ತಗೋಬೇಡಿ, ಉಗುರು ಬಿಚ್ಚಾಗಿ ಮಾತ್ರ ಹಾಕಬೇಕು. ಜಸ್ಟ್ ಈ ರೀತಿ ಮಿಕ್ಸ್ ಮಾಡ್ತಾ ಬನ್ನಿ. ಒಂದು 15-20 ಮಿನಿಟ್ಸ್ ಹಿಂಗೆ ಮಾಡಬೇಕಾಗತ್ತೆ. ಯಾಕಂತ ಹೇಳಿದರೆ ಮಿಕ್ಸಿಲಿ ಮಾಡ್ಬೋದು, ಅದು ಅಷ್ಟು ಮಿಕ್ಸ್ ಥರ ಒಂಥರ ಆಗಿಬಿಡುತ್ತೆ, ಚೆನ್ನಾಗಿ ಬರಲ್ಲ. ಕೈಯಲ್ಲೇ ಮಾಡೋದು ತುಂಬಾ ನನಗೆ ಇಷ್ಟ ಆಗುತ್ತೆ, ಅದಕ್ಕೆ ನಾನು ಕೈಯಲ್ಲೇ ಮಾಡ್ಕೊಳ್ತೀನಿ. ನೀವು ಬೇಕಿದ್ರೆ ಮಿಕ್ಸಿಗೆ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೋಬೋದು, ಅದರಲ್ಲಿ ಬೆಣ್ಣೆ ಸಪ್ರೇಟಾಗಿ ಬರುತ್ತೆ. ನೆಕ್ಸ್ಟು ಇದನ್ನು ಹೀಗೆ ತಿರುಗಿಸಿ ಮನೇಲೇ ಇರೋರು ಮಾಡ್ಕೋಬೋದು, ಆದರೆ ಹೊರಗಡೆ ಕೆಲ್ಸಕ್ಕೆ ಹೋಗೋರಿಗೆ ಟೈಮ್ ಸಾಕಾಗಲ್ಲ. ಹಾಗೆ ನನಗೂ ಕೂಡ ಹಾಗೇನೆ, ಅದೇ ರೀತಿ ನಾನು ಕೂಡ ಕೆಲ್ಸಕ್ಕೆ ಹೋಗ್ತೇನೆ, ಹಾಗಾಗಿ ಟೈಮ್ ಸಾಕಾಗಲ್ಲ. ಸಂಡೇ ದಿನ ಟೈಮ್ ಸಿಕ್ಕಿದಾಗ ಈ ರೀತಿ ಮಾಡ್ಕೊಳ್ತೀನಿ ನಾನು. ಈ ರೀತಿ ನೋಡಿ, ನೀರು ಮತ್ತೆ ನಿಮಗೆ ಅದು ತಿರುಗಿಸ್ತಾ ಇರುವಾಗಲೇ ನಿಮಗೆ ಗೊತ್ತಾಗುತ್ತೆ, ನೀರು ಮತ್ತೆ ಬೆಣ್ಣೆ ಸಪ್ರೇಟ್ ಆಗ್ತಾ ಇರುತ್ತೆ. ನೋಡಿ, ಗೊತ್ತಾಗ್ತಾ ಇದೆಯಾ ನಿಮಗೆ? ಈ ರೀತಿ ಬರುತ್ತೆ ನೋಡಿ, ನೀರು ಮತ್ತೆ ಕೆನೆ ಇದೆ ಯಾವ ರೀತಿ ಬಂದಿದೆ ನೋಡಿ. ಈ ರೀತಿ ಸಪ್ರೇಟ್ ಸಪ್ರೇಟ್ ಆಗಿ ನಿಮ್ಗೇನೆ ಕಾಣಿಸುತ್ತೆ. ಇದೇ ರೀತಿ ತಿರುಗಿಸ್ತಾ ಇದ್ದಂಗೆ ಒಂದು 10-20 ನಿಮಿಷ ಆಗುವಾಗ ಬೆಣ್ಣೆ ಸಪ್ರೇಟ್ ಆಗುತ್ತೆ ನೋಡಿ.
ನೋಡಿದ್ರಲ್ಲ, ಈ ರೀತಿ ಸಪ್ರೇಟಾಗಿ ಬಂದಿದೆ ನೋಡಿ, ಬೆಣ್ಣೆ ಯಾವ ರೀತಿ ಬಂದಿದೆ ಅಂತ ಹೇಳಿ. ಇನ್ನು ಮತ್ತೆನೂ ಮತ್ತೂ ಕಡಿತಿದ್ರೆ ಸ್ವಲ್ಪ ಗಟ್ಟಿಯಾಗಿ ಬರುತ್ತೆ, ಚೆನ್ನಾಗಿ ಬರುತ್ತೆ. ನಾನಿದು ಸೆಕೆಂಡ್ ಟೈಮ್ ಟ್ರೈ ಮಾಡ್ತಿರೋದು. ಫಸ್ಟ್ ಟೈಮ್ ಟ್ರೈ ಮಾಡಿದಾಗ ಸ್ವಲ್ಪ ಮಾಡಿದ್ದೆ, ಯಾಕಂತ ಹೇಳಿದ್ರೆ ಗೊತ್ತಿಲ್ಲದೆ ಮಾಡ್ತಿರೋದು ಹಾಳಾಗಬಾರ್ದು ಅಂತ ಹೇಳ್ಬಿಟ್ಟು. ಅವಾಗಲೂ ಚೆನ್ನಾಗಿ ಬಂದಿತ್ತು, ತುಪ್ಪ ಆಗಿತ್ತು. ನಾನು ಜಾಸ್ತಿ ಇದನ್ನು ದೇವರ ದೀಪಕ್ಕೆ ಅಂತ ಯೂಸ್ ಮಾಡ್ತೀನಿ. ಶುಕ್ರವಾರ ದಿನ, ಮಂಗಳವಾರ ದಿನ ದೇವರಿಗೆ ದೇವಿಗೆ ಪೂಜೆ ಮಾಡುವಾಗ ದೇವ್ರ ದೀಪಕ್ಕೆ, ಗುರುವಾರ ಎಲ್ಲ ರಾಯರ ಪೂಜೆ ಮಾಡುವಾಗ ದೇವರ ದೀಪಕ್ಕೆ ಅಂತ ನಾನು ಆಲ್ಮೋಸ್ಟ್ ಜಾಸ್ತಿ ನಾನು ಅದಕ್ಕೇ ಯೂಸ್ ಮಾಡೋದು. ನೀವು ಅದಕ್ಕೆ ಯೂಸ್ ಮಾಡಿ ಅಂತಲ್ಲ, ನೀವು ಕುಡಿಲಿಕ್ಕೆ ಊಟದ ಜೊತೆಗೆ ಫುಡ್ ತಿನ್ಲಿಕ್ಕೆ ಯೂಸ್ ಮಾಡ್ಕೋಬೋದು. ಬಟ್ ನಾನು ಯೂಸ್ ಮಾಡಲ್ಲ, ನಾನು ದೇವ್ರ ದೀಪಕ್ಕೇ ಯೂಸ್ ಮಾಡೋದು. ನಿಮ್ಗೆ ಈ ರೀತಿ ತಿರುಗ್ಸೋಕ್ಕೆ ಇಷ್ಟ ಟೈಮ್ ಇಲ್ಲ, ನನಗೆ ಪೇಷನ್ಸ್ ಇಲ್ಲ ಅನ್ನೋದಾದ್ರೆ ಮಿಕ್ಸಿಗೆ ಹಾಕಿ ತಿರುಗಿಸ್ಬೋದು ಒಂದೆರಡು ರೌಂಡು. ಆದರೆ ಅದೇನಾಗುತ್ತೆ ಅಂದರೆ ಬೆಣ್ಣೆ ಎಲ್ಲ ಪಾತ್ರೆಗೆ ಅಂಟ್ಕೊಬಿಡುತ್ತೆ. ಅದಕ್ಕೋಸ್ಕರ ಈ ರೀತಿ ಮಾಡಿದ್ರೆ ಒಳ್ಳೆಯದು. ನೋಡಿ ಯಾವ ರೀತಿ ಬಂದಿದೆ ಅಂತ. ನೀರು ಮತ್ತು ಬೆಣ್ಣೆ ಸಪ್ರೇಟ್ ಆಗಿದೆ ನೋಡಿ, ಆಲ್ಮೋಸ್ಟ್ ಆಗಿದೆ. ಇವಾಗ ಇದನ್ನು ನಾವು ಬೆಣ್ಣೆ ಬಂದಿದೆಯಲ್ಲ, ಇದನ್ನು ನಾವು ಸಪ್ರೇಟಾಗಿ ತಗೊಂಡು ಒಂದು ಒಳ್ಳೆ ಕ್ಲೀನ್ ಆಗಿರೋ ನೀರಲ್ಲಿ ಸ್ವಲ್ಪ ತೊಳ್ಕೊಬೇಕಾಗತ್ತೆ. ಓಕೆ, ಸಾಕು ಅನಿಸುತ್ತೆ. ಬೆಣ್ಣೆ ರೆಡಿಯಾಗಿದೆ. ಇದನ್ನು ನಾವೊಂದು ಕ್ಲೀನ್ ವಾಟರಲ್ಲಿ ಹಾಕಿ ವಾಶ್ ಮಾಡ್ಕೊಳ್ಳೋಣ ಒಂದ್ಸಲ. ತೊಳೆಯೋದ್ರಿಂದ ಹಾಲಿನ ಅಂಶ ಎಲ್ಲ ಇದ್ರೆ ಹೋಗುತ್ತೆ. ಸ್ವಲ್ಪ ಕ್ಲೀನಾಗಿ ಈ ರೀತಿ ಜಸ್ಟ್ ತೊಳೆಯೋದು ಅಂದರೆ ಏನಿಲ್ಲ, ಹಿಂಗೆ ಜಸ್ಟ್ ಹಿಂಗೆ ಮಾಡೋಕ್ಕಷ್ಟೇ. ಇದನ್ನು ನಾವು ನೆಕ್ಸ್ಟ್ ಕಾಯಿಸೋಣ, ಓಕೆನಾ? ನಾವೀಗ ಒಂದು ಗಟ್ಟಿ ತಳ ಇರೋ ಪಾತ್ರೆಗೆ ಬೆಣ್ಣೆನ ಹಾಕ್ಕೊಂಡು ತುಪ್ಪ ಮಾಡೋಣ. ಇದನ್ನು ಲೋ ಫ್ಲೇಮಲ್ಲೇ ಇಡಬೇಕಾಗುತ್ತೆ, ನೀವು ಹೈ ಫ್ಲೇಮಲ್ಲಿ ಇಡಬಾರ್ದು, ಖರ್ಚೋಗ್ಬಿಡುತ್ತೆ ಇಲ್ಲ ಅಂದರೆ. ಲೋ ಫ್ಲೇಮಲ್ಲಿ ನಿಧಾನವಾಗಿ ಕಾಯಿಸ್ಬೇಕು. ನೋಡಿ ಯಾವ ರೀತಿ ತುಪ್ಪ ಬಿಟ್ಕೊಳ್ತಾ ಇದೆ, ಕಾಣಿಸ್ತಾ ಇದೆಯಾ ಆಯಿಲ್? ಆಮೇಲೆ ಸ್ಟೀಲ್ ಪಾತ್ರದಲ್ಲೆಲ್ಲ ಕಾಯಿಸ್ಬೇಡಿ, ಅದು ಖರ್ಚೋಗ್ಬಿಡುತ್ತೆ ಇಲ್ಲಾಂದರೆ. ಈ ರೀತಿ ಸ್ವಲ್ಪ ಗಟ್ಟಿ ತಳ ಇರೋ ಪಾತ್ರೆ ಆಗಬೇಕು. ಜಸ್ಟ್ ಮಿಕ್ಸ್ ಮಾಡ್ತಾನೆ ಇರಿ, ಖರ್ಚೋಗ್ಬಿಟ್ರೆ ಕಷ್ಟ ಆಗುತ್ತೆ ಇಲ್ಲಾಂದರೆ. ಅದು ಟೇಸ್ಟ್ ಚೇಂಜ್ ಆಗಿಬಿಡುತ್ತೆ ಖರ್ಚಿದ್ರೆ. ಖರ್ಚಿದ್ರೆ ಅಂದರೆ ಅಡಿ ತಳ ಹಿಡಿತದೆ ಅಂತಾರಲ್ಲ, ಹಾಗಾದರೆ ಟೇಸ್ಟ್ ಚೇಂಜ್ ಆಗುತ್ತೆ. ಆಮೇಲೆ ತುಪ್ಪ ಸ್ಮೆಲ್ ಕೂಡ ಚೇಂಜ್ ಆಗುತ್ತೆ. ಅದಕ್ಕೆ ಸ್ಲೋ ಫ್ಲೇಮಲ್ಲಿ ನಿಧಾನವಾಗಿ ಈ ಥರ ಮಿಕ್ಸ್ ಮಾಡಬೇಕು.
ಮತ್ತು ಇವತ್ತು ಸಂಡೇ ಅಲ್ವಾ, ಎಲ್ಲರೂ ಏನು ಪ್ಲ್ಯಾನ್ ಮಾಡಿದ್ರಿ? ಹೊರಗಡೆ ಹೋಗಿದ್ರಾ ಏನು? ನಾನಂತೂ ಎಲ್ಲೂ ಹೋಗಿಲ್ಲ, ನಂಗೆ ಹೊರಗಡೆ ಹೋಗೋಕ್ಕೆ ಇಷ್ಟನೇ ಇಲ್ಲ. ರಜೆ ಇದೆ ಅಂದರೆ ಮನೇಲಿ ಇರೋಕ್ಕೇ ನನಗೆ ಇಷ್ಟ. ಈ ರೀತಿ ಏನಾದೊಂದು ವರ್ಕ್ ಮಾಡಿಕೊಂಡು ಫ್ರೀಯಾಗಿ ಮನೇಲಿ ಇರೋಕ್ಕೆ ತುಂಬ ಇಷ್ಟಪಡ್ತೀನಿ. ಹೊರಗಡೆ ಹೋಗೋದಂದರೆ ಫ್ಯಾಮಿಲಿ ಜೊತೆ ಹೋಗೋಕ್ಕೇ ತುಂಬ ಇಷ್ಟ. ಅಪ್ಪ, ಅಮ್ಮ, ತಂಗಿ, ತಮ್ಮ, ಹಸ್ಬೆಂಡ್ ಇವ್ರ ಜೊತೆ ಹೊರಗಡೆ ಹೋಗೋದಂದ್ರೆ ನನಗೆ ಇಷ್ಟ. ಫ್ರೆಂಡ್ಸ್ ಎಲ್ಲ ದೂರ ದೂರ ಇದ್ದಾರೆ, ಯಾರ ಜೊತೆ ಹೊರಗಡೆ ಹೋಗೋದು ಕಡಿಮೆ, ನಾನು ಹೋಗೋದೇ ಇಲ್ಲ. ಆದರೆ ಮನೇಲೇ ಇರೋದಂದರೆ ಭಾಳ ಇಷ್ಟ ನನಗೆ. ಒಬ್ಬಳೇ ಇರೋದಂದರೆ ಇನ್ನೂ ಇಷ್ಟ. ಆಲ್ಮೋಸ್ಟ್ ರೆಡಿ ಆಗ್ತಾ ಇದೆ. ಸ್ವಲ್ಪ ಟೈಮ್ ಹಿಡಿತದೆ, ಯಾಕಂತ ಹೇಳಿದರೆ ಲೋ ಫ್ಲೇಮಲ್ಲಿ ನಾವು ಮಾಡೋದ್ರಿಂದ ಸ್ವಲ್ಪ ಟೈಮ್ ಹಿಡಿತದೆ. ಪೇಷನ್ಸಿಂದ ಮಾಡಬೇಕು. ಆ್ಯಂಡ್ ಅರ್ಜೆಂಟಲ್ಲಿ ಈಗಲೇ ಆಗಬೇಕು ಆಗಲೇ ಆಗಬೇಕು ಅಂತ ಹೇಳಿದ್ರೆ ಎಲ್ಲ ಹಾಳಾಗೋಗುತ್ತೆ. ಟೇಸ್ಟಿಯಾಗಿ ಸ್ಮೆಲ್, ಅದರ ಪರಿಮಳ ಎಲ್ಲ ಏನೂ ಇರೋಲ್ಲ, ಎಲ್ಲ ಖರ್ಚೋಗ್ಬಿಡುತ್ತೆ. ಅದಕ್ಕೆ ನಿಧಾನವಾಗಿ ಟೈಮ್ ತಗೊಂಡು ಮಾಡಬೇಕಾಗುತ್ತೆ. ಹೌಸ್ ವೈಫ್ ಮನೇಲಿರೋರೆಲ್ಲ ಮಾಡ್ಕೋಬೋದು, ಏನು ತೊಂದರೆ ಇಲ್ಲ. ಆದರೆ ವರ್ಕಿಗೆ ಹೋಗೋರಿಗೆ ಸ್ವಲ್ಪ ಯಾಕೆ ಸುಮ್ಮನೆ ಕಷ್ಟಪಡೋದು ಅಂತ ಅನಿಸ್ಬಿಡುತ್ತೆ ಕೆಲವೊಮ್ಮೆ. ಅಂಗಡಿಯಲ್ಲೇ ಸಿಗುತ್ತಲ್ಲ, ಈಸಿಯಾಗಿ ತಗೊಂಡು ಬರೋಣ ಅಂತ ಹೇಳಿ. ನೋಡಿ ಯಾವ ರೀತಿ ಬಂದಿದೆ ಅಂತ ನೋಡಿ. ಇದೇನಾಗುತ್ತೆ ಅಂದರೆ ತುಪ್ಪ ಎಲ್ಲ ಎಣ್ಣೆ ಬಿಟ್ಕೊಂಡು ಈ ವೈಟ್ ಇದೆಯಲ್ಲ ಇದೆಲ್ಲ ಲಾಸ್ಟಿಗೆ ತಳದಲ್ಲಿ ಉಳ್ಕೊಳ್ಳುತ್ತೆ. ಈ ಸಲ ನನಗೆ ತುಂಬ ತುಪ್ಪ ಸಿಗುತ್ತೆ. ಲಾಸ್ಟ್ ಟೈಮ್ ಮಾಡಿದಾಗ ಜಸ್ಟ್ ಒಂದು ಗ್ಲಾಸ್ ಅಷ್ಟು ಬಂದಿತ್ತು ಅಷ್ಟೇ. ಸಲ ಆಲ್ಮೋಸ್ಟ್ ನೋಡ್ತಾ ಇದ್ರೆ ನಂಗೊಂದು ಹಾಫ್ ಲೀಟರ್ ಅಷ್ಟು ಸಿಗ್ಬೋದೇನೋ ಅನ್ನಿಸ್ತಾ ಇದೆ. ಸ್ವಲ್ಪ ಬಿಸಿ ಆಗ್ತಿದ್ದಾಗೆ ಈ ರೀತಿ ಹಾಲಿನ ಅಂಶ ಎಲ್ಲ ಬಿಟ್ಕೊಳ್ಳುತ್ತೆ, ನೊರೆ ಬರುತ್ತೆ. ತುಂಬ ನೊರೆ ಇದೆ ಅಂತಂದರೆ ಅದನ್ನು ಬೇಕಾದರೆ ತೆಗಿಬೋದು ನೀವು, ಇಲ್ಲಾಂದರೆ ನೋ ಪ್ರಾಬ್ಲಮ್, ಅದು ಸರಿ ಹೋಗುತ್ತೆ. ಈಗ ನೋಡಿ ಈ ರೀತಿ ಇದು ಸಪ್ರೇಟ್ ಆಗ್ತಾ ಇದೆ. ಹಾಲಿನ ಅಂಶ ಸಪ್ರೇಟ್ ಆಗಿ ತುಪ್ಪ ಮಾತ್ರ ಸಪ್ರೇಟ್ ಆಗಿದೆ ನೋಡಿ. ಈ ರೀತಿ ಹಾಲಿನ ಅಂಶ ಎಲ್ಲ ತಳದಲ್ಲಿ ನಿಂತ್ಕೊಳ್ಳುತ್ತೆ. ಈ ವೈಟ್ ಕಲರ್ ಇರೋದೆಲ್ಲ ಬ್ರೌನ್ ಕಲರ್ ಆಗುವಾಗ ನಿಮಗೆ ತುಪ್ಪ ರೆಡಿ ಆಗಿದೆ ಅಂತ ಅರ್ಥ. ನಾನು ಹೋಗ್ತಾ ಹೋಗ್ತಾ ನಿಮಗೆ ತೋರಿಸ್ಕೊಡ್ತೀನಿ. ಇವಾಗ ಇದು ವೈಟ್ ಇದೆ, ಇದು ಸ್ವಲ್ಪ ಆಯಿಲ್ ಆಗಿ ಫ್ರೈ ಆಗಿಬಿಟ್ಟು ಬ್ರೌನ್ ಕಲರ್ಗೆ ಬರುವಾಗ ಸ್ಟಾಪ್ ಮಾಡಬೇಕಾಗುತ್ತೆ. ಇದು ನನಗೆ ಗೊತ್ತಿರೋ ರೀತಿ ಹೇಗೆ ನಾವು ಈಸಿಯಾಗಿ ಮಾಡ್ಬೋದು ತುಪ್ಪ ಅಂತ. ನಿಮಗೆ ಇದಕ್ಕಿಂತನೂ ಈಸಿ ವೇ ಏನಾದರೂ ನಿಮ್ಗೆ ಏನಾದರೂ ಗೊತ್ತಿದ್ರೆ ದಯವಿಟ್ಟು ಶೇರ್ ಮಾಡಿ, ಅದನ್ನು ಕೂಡ ನಾನು ಟ್ರೈ ಮಾಡಿ ನೋಡ್ತೀನಿ.
ತುಂಬ ಖುಷಿ ಆಗ್ತಿದೆ. ತುಂಬ ಆಲ್ಮೋಸ್ಟ್ ಲಾಸ್ಟ್ ಟೈಮ್ ಮಾಡಿದಾಗ ಸ್ವಲ್ಪನೇ ತುಪ್ಪ ಆಗಿದೆ, ಇವಾಗ ತುಂಬ ಸಿಗ್ತಾಯಿದೆ, ಖುಷಿ ಆಗ್ತಿದೆ. ಶಾಪ್ಗೆ ಹೋದರೆ ಆಲ್ಮೋಸ್ಟ್ 300ರಿಂದ 400 ರುಪೀಸ್ ಇರುತ್ತೆ. ನಾವೇನಾದರೂ ಬೇರೆಯವ್ರ ಹತ್ರ ಕೇಳಿ ಅಥವಾ ಯೂಟ್ಯೂಬಲ್ಲಿ ಏನಾದರೂ ನೋಡಿ ಈ ಥರ ಫಸ್ಟ್ ರೆಸಿಪೀಸ್ ಟ್ರೈ ಮಾಡುವಾಗ ಅದು ಸಕ್ಸಸ್ ಆದರೆ ಫುಲ್ ಖುಷಿ ಆಗ್ತದೆ. ತುಂಬ ಜನ ನನ್ನ ಜೊತೆಗೆ ಹೇರ್ ಫಾಲ್ಗೆ ಏನಾದರೂ ಟಿಪ್ಸ್ ಇದ್ದರೆ ಕೇಳಿ ಅಂತ ಹೇಳ್ತಾ ಇದ್ರಿ. ಮೆಂತೆಕಾಳು ಗೊತ್ತಿದೆಯಲ್ಲ, ಅದನ್ನು ಸ್ವಲ್ಪ ನೀರಿನಲ್ಲಿ ನೆನೆಸಿ ವಾರಕ್ಕೆ 3 ದಿವಸ ಕುಡಿತಾ ಬಂದರೆ ಹೇರ್ ಫಾಲ್ ಕಡಿಮೆ ಆಗುತ್ತೆ. ಯಾಕಂತ ಹೇಳಿದ್ರೆ ಮೆಂತೆ ತುಂಬ ತಂಪು, ಸೊ ಹೇರ್ ಫಾಲ್ ಕಡಿಮೆ ಆಗುತ್ತೆ. ನಾನು ಕೂಡ ಮಾಡ್ತಾ ಇದ್ದೀನಿ. ವಾರದಲ್ಲಿ 2 ಸಲ 3 ಸಲ ರಾತ್ರಿ ನೆನೆಸಿಟ್ಟು ಬೆಳಗ್ಗೆ ಅದನ್ನು ಕುಡಿಬೇಕು. ಇದರಿಂದ ತುಂಬ ಒಳ್ಳೆಯದಾಗುತ್ತೆ. ಮತ್ತು ಸ್ನಾನದ ನೀರಿಗೆ ಸ್ವಲ್ಪ ಕರಿಬೇವಿನ ಸೊಪ್ಪು, ಆಮೇಲೆ ಕಹಿ ಬೇವಿನ ಸೊಪ್ಪು, ಆ ನೀರನ್ನು ಹಾಕಿ ಆ ನೀರಲ್ಲಿ ಸ್ನಾನ ಮಾಡೋದ್ರಿಂದ, ತಲೆ ಸ್ನಾನ ಮಾಡೋದ್ರಿಂದಾಗಿ ಹೇರ್ ಫಾಲ್ ಕಡಿಮೆ ಆಗುತ್ತೆ. ಒಂದ್ಸಲ ಎರಡು ಸಲ ಯೂಸ್ ಮಾಡಿದರೆ ಕಡಿಮೆ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ, ರಿಪೀಟೆಡ್ ಆಗಿ ಯೂಸ್ ಮಾಡಬೇಕು, ಆವಾಗಲೇ ರಿಸಲ್ಟ್ ಬರುವಂಥದ್ದು. ಏನು ಗೊತ್ತಾ, ಫುಲ್ ಘಮ್ ಅಂತಿದೆ, ಫುಲ್ ಅಡುಗೆ ರೂಮೆಲ್ಲ ಒಳ್ಳೆ ತುಪ್ಪದ ಘಮ ಘಮ ಅಂತಿದೆ. ಖುಷಿ ಆಗ್ತಾ ಉಂಟು ಅದರ ಸ್ಮೆಲ್ಗೆ. ಇದು ಫಸ್ಟ್ ನಾವು ಬೆಣ್ಣೆನ ತೊಳಿತೇವಲ್ವ, ತೊಳೆದು ಈ ಪಾತ್ರೆಗೆ ಹಾಕುವಾಗಲೇ ನೀರಿನ ಅಂಶ ಇಲ್ಲ ಅಂತಂದರೆ ಜಾಸ್ತಿ ನೊರೆ ಬರಲ್ಲ. ಅಥವಾ ಹಾಲಿನ ಅಂಶ ಅದನ್ನು ತೊಳೆಯುವಾಗ ಸ್ವಲ್ಪ ನೀಟಾಗಿ ತೊಳ್ಕೊಬೇಕು. ಇಲ್ಲ ಅಂತಂದರೆ ತುಂಬ ವೈಟಾಗಿ ನೊರೆ ನೊರೆ ಬರುತ್ತೆ. ಇದರಲ್ಲಿ ನೊರೆ ಕಡಿಮೆ ಇದೆ ನೋಡಿ. ನಿಮ್ಗೆ ಆ ಥರ ಗೊತ್ತಾಗ್ಲಿಲ್ಲ, ಫಸ್ಟ್ ಟೈಮ್ ಮಾಡುವಾಗ ಗೊತ್ತಾಗ್ಲಿಲ್ಲ, ತುಂಬ ನೊರೆ ಬರ್ತಿದೆ ಅಂದರೆ ಬೇಕಿದ್ರೆ ಆ ನೊರೆನ ಈ ರೀತಿಯಾಗಿ ತಕ್ಕೋಬೋದು, ಇಲ್ಲ ಅಂದರೆ ತೊಂದರೆ ಇಲ್ಲ. ನೋಡಿ, ಇದೆಲ್ಲ ವೇಸ್ಟ್ ಎಲ್ಲ ಸಪ್ರೇಟ್ ಆಗ್ತಾ ಇದೆ ತುಪ್ಪದಿಂದ. ನಾನು ಸ್ವಲ್ಪ ಜಾಸ್ತಿ ಇರೋದ್ರಿಂದ ಸ್ವಲ್ಪ ಟೈಮ್ ಹಿಡಿತದೆ, ಕಡಿಮೆ ಇದ್ದರೆ ಬೇಗನೆ ಆಗೋಗುತ್ತೆ. ನೋಡಿ ಯಾವ ರೀತಿ ಇವಾಗ ತುಪ್ಪ ಆಯಿತು ಅಂತ ಅಂದರೆ ಸಪ್ರೇಟ್ ಆಗಿದೆ ನೋಡಿ. ಈ ವೈಟ್ ಮತ್ತು ತುಪ್ಪ ಕೂಡ ಸಪ್ರೇಟ್ ಆಗಿದೆ. ಸೊ ಇದೇ ಥರ ಕಾಯಿಸ್ತಾ ಬರಬೇಕು. ಮೀಡಿಯಮ್ ಫ್ಲೇಮಲ್ಲಿ ಸ್ವಲ್ಪ ಹೊತ್ತು, ಸ್ಟಾರ್ಟಿಂಗಲ್ಲಿ ಲೋ ಫ್ಲೇಮಲ್ಲಿ ಇಡಬೇಕು. ಯಾಕಂತ ಹೇಳಿದ್ರೆ ಅದು ಒಂದೇ ಸಲ ಮೀಡಿಯಮ್ ಫ್ಲೇಮ್ ಇಟ್ಟರೆ ಖರ್ಚೋಗ್ಬಿಡುತ್ತೆ. ಅದಕ್ಕೆ ಲೋ ಫ್ಲೇಮಲ್ಲಿ ಸ್ವಲ್ಪ ಬೆಣ್ಣೆ ಎಲ್ಲ ಕರಗಿ ಈ ಸ್ವಲ್ಪ ನೀರಾದ ನಂತರ ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ನೀವು ಕಾಯಿಸ್ಕೊಳ್ಳಿ. ಆವಾಗ ಈ ರೀತಿ ಆಗುತ್ತೆ ನೋಡಿ. ತುಪ್ಪ ಮತ್ತು ಇದು ಹಾಲಿನ ಅಂಶ ವೇಸ್ಟ್ ಎಲ್ಲ ಏನಿದೆ ಅದು ಸಪ್ರೇಟ್ ಆಗಿದೆ.
ತುಂಬ ಫ್ಲೇಮ್ ಜಾಸ್ತಿ ಇಟ್ಟರೆ ಬೇಗ ಖರ್ಚೋಗ್ಬಿಡುತ್ತೆ, ಆಮೇಲೆ ಟೇಸ್ಟು ಹೋಗುತ್ತೆ. ಅದಕ್ಕೋಸ್ಕರ ಲೋ ಫ್ಲೇಮಲ್ಲೇ ಮಾಡ್ಕೊಂಡಿದ್ದೀನಿ. ಇದು ಇವಾಗ ಈ ಬಣ್ಣ ಬದಲಾಗಬೇಕು, ಅಷ್ಟರ ತನಕ ನೀವು ಕಾಯಿಸ್ಕೋಬೇಕು. ನೀವೇನು ಕಾಯಿಸೋವಾಗ ಅದ್ರ ಜೊತೆಗೇನೆ ಇರಬೇಕು ಅಂತ ಏನಿಲ್ಲ, ಜಸ್ಟ್ ಇದನ್ನು ಹೀಗೆ ಲೋ ಫ್ಲೇಮಿಂದ ಸ್ವಲ್ಪ ಮೀಡಿಯಮ್ ಫ್ಲೇಮ್ ಚೇಂಜ್ ಮಾಡಿಬಿಟ್ಟು ಆಮೇಲೆ ನಿಮ್ಮ ವರ್ಕ್ ನೀವು ಮಾಡ್ಕೋಬೇಕು. ಮಧ್ಯೆ ಮಧ್ಯೆ ಬಂದು ಈ ಥರ ಮಿಕ್ಸ್ ಮಾಡ್ಕೊಳ್ತಾ ಇದ್ರೆ ಅದರಷ್ಟಕ್ಕೆ ಅದು ತುಪ್ಪ ರೆಡಿಯಾಗಿರುತ್ತೆ. ನೋಡಿ, ತುಪ್ಪ ಆಗ್ಬಿಟ್ಟಿದೆ. ಖುಷಿ ಆಗ್ತಾಯಿದೆ ನನಗೆ, ಭಾಳ ಖುಷಿ ಆಗ್ತದೆ. ಫಸ್ಟ್ ತುಪ್ಪ ಮಾಡುವಾಗ ನಮಗೆ ಏನು ಎಷ್ಟೊಂದು ಪ್ರೊಸೀಜರ್ ಇದೆ, ಎಷ್ಟು ಟೈಮ್ ಹಿಡಿಯುತ್ತೆ ಅಂತ ಅನ್ನಿಸ್ಬೋದು. ಆದರೆ ಒಂದೆರಡು ಮೂರು ಸಲ ಟ್ರೈ ಮಾಡಿದ್ಮೇಲೆ ಈಸಿಯಾಗಿ ನಮಗೆ ಬೇಗ ಬೇಗ ಮಾಡ್ಕೋಬೋದು. ಆಮೇಲೆ ಇನ್ನೊಂದೇನು ಅಂತಂದರೆ, ನನಗೆ ಆವಾಗ ವಿಡಿಯೋ ಮಾಡುವಾಗ ಸ್ಟಾರ್ಟಿಂಗಲ್ಲಿ ಹೇಳೋಕ್ಕೆ ಮರ್ತೋಯ್ತು. ಫಸ್ಟಿಗೆ ನಾನು ಹೇಳಿದೆ ಉಗುರು ಬೆಚ್ಚಗಿನ ನೀರು ಹಾಕ್ಕೊಳ್ಳಿ ಅಂತ. ಅದು ಎಲ್ಲ ಟೈಮಲ್ಲಿ ಆ ಥರ ಹಾಕ್ಕೋಬೇಕಂತ ಇಲ್ಲ. ಈ ಮಂಗಳೂರು ವೆದರ್ಗೆ ನಾವು ಉಗುರು ಬಿಸಿ ನೀರು ಹಾಕಿದ್ರೆ ಅದು ಬೇಗ ಕರ್ಗೋಗ್ಬಿಡುತ್ತೆ, ಚೆನ್ನಾಗಿ ಬರಲ್ಲ. ಅದಕ್ಕೆ ಮಳೆಗಾಲ ಮತ್ತು ಚಳಿಗಾಲದಲ್ಲಿ ನೀವೇನಾದರೂ ತುಪ್ಪ ಪ್ರಿಪೇರ್ ಮಾಡ್ತಾ ಇದ್ದೀರಿ ಅಂದರೆ ಉಗುರು ಬೆಚ್ಚಗಿನ ನೀರು ಹಾಕೋಬೋದು. ಇಲ್ಲ ಅಂತಂದರೆ ಕೋಲ್ಡ್ ವಾಟರೇ ಆಗುತ್ತೆ. ನಾರ್ಮಲ್ ಕೋಲ್ಡ್ ನಾರ್ಮಲ್ ನೀರು ಅಥವಾ ಕೋಲ್ಡ್ ವಾಟರ್ ಕೂಡ ಆಗುತ್ತೆ, ಏನು ತೊಂದರೆ ಇಲ್ಲ. ಮಂಗಳೂರಿನವ್ರಿಗೆ ನಾನು ಹೇಳ್ತಾ ಇರೋದು, ಬೇಸಿಗೆನಲ್ಲಿ ನೀವು ಮಾಡುವಾಗ ಉಗುರು ಬೆಚ್ಚಗಿನ ನೀರು ಹಾಕಿದರೆ ಬೆಣ್ಣೆ ಗಟ್ಟಿ ಇರಲ್ಲ, ಸ್ವಲ್ಪ ನೀರಾಗಿ ಹೋಗುತ್ತೆ. ಸೊ ಅದಕ್ಕೆ ಹೇಳ್ತಾ ಇದ್ದೀನಿ. ನೋಡಿ, ಈ ರೀತಿ ಒಂದು ಹರಳು ಹರಳಾಗಿ ಬರುತ್ತೆ ನೋಡಿ. ವೇಸ್ಟ್ ಎಲ್ಲ ಚೇಂಜ್ ಆಗಿ ಹರಳು ಹರಳಾಗಿ ಸಪ್ರೇಟ್ ಆಗುತ್ತೆ. ಆಗ ನೀವು ಇದಕ್ಕೆ ಪರಿಮಳ ಚೆನ್ನಾಗಿ ಆಗಬೇಕು ಅಂತಂದರೆ ವೀಳ್ಯದೆಲೆ, ಆಮೇಲೆ ಏಲಕ್ಕಿ, ತುಳಸಿಯನ್ನು ಇದಕ್ಕೆ ಆ್ಯಡ್ ಮಾಡ್ಕೋಬೋದು. ನಮ್ಮನೇಲಿ ವೀಳ್ಯದೆಲೆ ಇಲ್ಲ, ಹಾಗಾಗಿ ನಾನು ಇದಕ್ಕೆ ಬರೀ ತುಳಸಿ ಮಾತ್ರ ಹಾಕ್ತಾ ಇದ್ದೀನಿ. ತುಳಸಿ ಎಲೆಗಳನ್ನು ಹಾಕ್ತಾ ಇದ್ದೀನಿ. ಇದು ಪರಿಮಳವನ್ನು ಇನ್ನೂ ಚೆನ್ನಾಗಿ ಮಾಡುತ್ತೆ. ಇದು ಬ್ರೌನ್ ಕಲರ್ ಆಗಬೇಕು ಫ್ರೆಂಡ್ಸ್. ನೋಡಿ, ಇದುಂಟಲ್ಲ, ಬ್ರೌನ್ ಕಲರ್ ಆಗೋ ತನಕ ಇದನ್ನು ಕಾಯಿಸ್ಬೇಕಾಗುತ್ತೆ. ಸ್ವಲ್ಪ ಕಲರ್ ಚೇಂಜ್ ಆಗ್ತಾ ಇದೆ. ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಳ್ಳಿ, ಫ್ಲೇಮ್ ಜಾಸ್ತಿ ಮಾಡಬೇಡಿ. ಏಲಕ್ಕಿ ವೀಳ್ಯದೆಲ್ಲ ಹಾಕಿದ್ರೆ ತುಂಬ ಚೆನ್ನಾಗಿ ಪರಿಮಳ ಇರುತ್ತೆ. ನನ್ನ ಮನೆಯಲ್ಲಿ ಇಲ್ಲ, ಸೊ ಅವಾಗ ನಾನು ತುಳಸಿ ಮಾತ್ರ ಹಾಕ್ಕೊಂಡಿದ್ದೀನಿ, ತೊಂದರೆ ಇಲ್ಲ. ನೀವು ಬೇಕಾದರೆ ಎರಡನ್ನು ಆ್ಯಡ್ ಮಾಡ್ಕೊಳ್ಳಿ. ನೋಡಿದ್ರೆ ಹೇಗಾಯಿತು? ಸ್ಟಾರ್ಟಿಂಗ್ ನಾವು ನೋಡುವಾಗ ನಮ್ಮ ಕೈಯಲ್ಲಿ ಏನಿತ್ತು, ಕೆನೆ ಇತ್ತು, ಹಾಲಿನ ಕೆನೆ ಇತ್ತು. ಆಮೇಲೆ ಬೆಣ್ಣೆ ಆಯಿತು. ಇವಾಗ ನೋಡಿ ತುಪ್ಪ ಆಗಿದೆ. ಹಾಲಿಂದ ಕೆನೆ ಆಗಿ, ಕೆನೆಯಿಂದ ಬೆಣ್ಣೆ ಆಗಿ, ತುಪ್ಪ ಆಗಿ, ಎಷ್ಟು ಒಂದು ಯೂಸ್ ಇದೆ ಅಲ್ಲ ನೋಡಿ, ಚೆನ್ನಾಗಾಯಿತು. ಜಸ್ಟ್ ನಾನು ಇವಾಗ ಇದನ್ನು ಆಫ್ ಮಾಡ್ಕೊಳ್ತಾ ಇದ್ದೀನಿ. ಆಮೇಲೆ ತಣ್ಣಗಾದ್ಮೇಲೆ ನಾನು ಇದನ್ನು ನೀಟಾಗಿ ಸೋಸ್ಕೊಳ್ತೀನಿ ಇನ್ನೊಂದು ಕ್ಲೀನಾಗಿರೋ ಬಾಟಲ್ಗೆ.
ಇಷ್ಟು ಸಾಕಾಗುತ್ತೆ ನೋಡಿ. ಈ ರೀತಿಯಾಗಿ ಬ್ರೌನ್ ಕಲರ್ ಬರುವಾಗ ಆಫ್ ಮಾಡಿ ತಣ್ಣಗಾಗ್ಲಿಕ್ಕೆ ಬಿಡಿ. ಓಕೆ, ತುಪ್ಪ ರೆಡಿ ಆಗಿದೆ. ಇವಾಗ ಇದನ್ನೊಂದು ಕ್ಲೀನ್ ಆಗಿರೋ ಒಂದು ಪಾತ್ರಕ್ಕೆ ಸೋಸ್ಕೊಳ್ಳೋಣ. ಒಂದು ಕ್ಲೀನ್ ಆಗಿರೋ ಬಟ್ಟೆಯನ್ನ ಇಟ್ಟು ಅದನ್ನು ನಾವು ಸೋಸ್ಕೊಳ್ಳೋಣ. ಜಾಲರಿಯಲ್ಲಿ ಸೋಸ್ಕೋಬಹುದು, ಆದ್ರೆ ಏನಾಗುತ್ತೆ ಅಂದ್ರೆ ಅದರ ವೇಸ್ಟ್ ಎಲ್ಲ ಇದೆಯಲ್ಲ, ಈ ತರಿ ತರಿಯಾಗಿರುವಂಥದ್ದೆಲ್ಲ ತುಪ್ಪದಲ್ಲಿ ಆ್ಯಡ್ ಆಗುತ್ತೆ. ಅದಕ್ಕೆ ನಾನು ಬಟ್ಟೆಯಲ್ಲಿ ಸೋಸ್ಕೊಳ್ತಾ ಇದ್ದೀನಿ. ನೋಡಿ, ಇಷ್ಟು ತುಪ್ಪ ಆಗಿದೆ. ನಾನು ಇವತ್ತು ಮಾಡಿರೋದು ಆಲ್ಮೋಸ್ಟ್ ಒಂದು ಅರ್ಧ ಲೀಟ್ರಷ್ಟು ಆಗಿರ್ಬೋದೇನೋ ಮೇ ಬಿ. ಖುಷಿ ಆಗ್ತಿದೆ, ತುಂಬ ಆಗಿದೆ. ಲಾಸ್ಟ್ ಟೈಮ್ ಮಾಡಿದಾಗ ಸ್ವಲ್ಪನೇ ಆಗಿತ್ತು. ಸೊ ಇದೇ ಥರ ನೀವು ಕೂಡ ಟ್ರೈ ಮಾಡಿ ನೋಡಿ. ಹಾಫ್ ಆನ್ ಅವರ್ ಸಾಕು. ಹಾಫ್ ಆನ್ ಅವರಲ್ಲಿ ಈಸಿಯಾಗಿ ನೀವು ತುಪ್ಪ ಮಾಡ್ಕೋಬೋದು. ಸೊ ಟ್ರೈ ಮಾಡಿ ಹೇಗಾಗಿದೆ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಸೊ ಯಾರೆಲ್ಲ ಇವತ್ತು ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಾ ಇದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಸೊ ನೋಡಿದ್ರಲ್ಲ ನಾನು ಹೇಗೆ ತುಪ್ಪನ ಪ್ರಿಪೇರ್ ಮಾಡಿದೆ ಮನೆಯಲ್ಲೇ ಅಂತ ಹೇಳಿ. ನೀವು ಕೂಡ ಟ್ರೈ ಮಾಡಿ. ನೆಕ್ಸ್ಟ್ ಇದಕ್ಕಿಂತ ಹೆಚ್ಚಿನ ವಿಡಿಯೋಗಳನ್ನು ಮಾಡ್ತೀನಿ, ನಿಮಗೆ ಹೆಚ್ಚು ಹೆಚ್ಚು ಮಾಹಿತಿಗಳನ್ನು ಕೊಡ್ತೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ love you all, take care, see you.